Okay, so would examples for ಆಯ್ತು, ಇದಾಯ್ತಲ್ಲ. ಇದರಲ್ಲಿ if she studied, if they offered ಇದಾಯ್ತಲ್ವಾ? ಹಾಂ, ಇದು ಐದನೇದಾಯಿತು. ಈಗ ನೋಡಿ, if you asked nicely he would help you. ನೀವು ಚೆನ್ನಾಗಿ ಕೇಳಿದರೆ ಅವನು ನಿಮಗೆ ಸಹಾಯ ಮಾಡುತ್ತಿದ್ದ ಅಥವಾ ನಿನಗೆ, ನಿಮಗೆ. ಅಂದರೆ ನೀವು ಸರಿಯಾಗಿ ಕೇಳಲಿಲ್ಲ, ಸರಿಯಾಗಿ ಕೇಳಿದರೆ ಅವನು ನಿಮಗೆ ಸಹಾಯ ಮಾಡ್ತಾ ಇದ್ದ ಅನ್ನೋ ಅರ್ಥ ಬರುತ್ತೆ. ಓಕೆ, ಸೊ ಗೊತ್ತಾಯ್ತಲ್ಲ, ಇದು ಹೈಪೋಥೆಟಿಕಲ್ ಸಿಚುವೇಶನ್ಸು. ಇಲ್ಲಿ ನಾನು ನಿಮಗೆ 6 ಸೆಂಟೆನ್ಸ್ ಮಾತ್ರ ಕೊಟ್ಟಿದ್ದೀನಿ. ನಾನು ನಿಮಗೆ ಬೇರೆ PDF ಕಳಿಸ್ತೀನಿ, ಅದರಲ್ಲಿ ನಿಮಗೆ 15-20 ಸೆಂಟೆನ್ಸ್ಗಳಿರುತ್ತೆ, ಅದನ್ನು ನೀವು ಚೆಕ್ ಮಾಡ್ಕೋಬೋದು. ಓಕೆ, ನಾವು ಮೂರನೇದು ವುಡ್ ನಾವು ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, examples for past habits or repeated actions. This is very very important. Past habits, ಭೂತಕಾಲದ ನಮ್ಮ ಅಭ್ಯಾಸಗಳು, ನಾವೇನು ಮಾಡ್ತಾ ಇದ್ವಿ ಅಂತ ಹೇಳೋದಾದರೆ, ಅಥವಾ ರಿಪೀಟೆಡ್ ಆ್ಯಕ್ಷನ್ಸ್, ಅಭ್ಯಾಸ ಅಂತಲ್ಲ, ಬೇರೆ ಪದೇ ಪದೇ ಯಾವ ಕ್ರಿಯೆನ ನಾವು ಪದೇ ಪದೇ ಮಾಡ್ತಾ ಇದ್ವಿ ಅಂತ ಹೇಳೋದಾದರೆ, ಇಲ್ಲಿ ನೋಡಿ, when I was a child I would visit my grandparents every summer. When I was a child, ನಾನು ಚಿಕ್ಕವನಿರಬೇಕಾದ್ರೆ, I would visit my grandparents every summer. ನಾವು ನಮ್ಮ ಅಜ್ಜ ಅಜ್ಜಿಯರ ಮನೆಗೆ ಪ್ರತಿ ಬೇಸಿಗೆ ರಜೆಯಲ್ಲಿ ಹೋಗ್ತಾ ಇದ್ವಿ, ಭೇಟಿ ಕೊಡ್ತಾ ಇದ್ದೆ, ಭೇಟಿ ನೀಡ್ತಾ ಇದ್ವಿ. I would visit ಅಥವಾ I would go to my grandparents house every summer. I would go, ನಾನು ಹೋಗ್ತಾ ಇದ್ದೆ. I would visit.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಕೊಡ್ತಾ ಇದ್ದೆ. ಓಕೆ, ಸೊ ಇಲ್ಲಿ ನಾವು I use to ಅಂತಲೇ ಹೇಳ್ಬೋದು. I used to visit. Used to ಅಂತ ನಾವು ಎಲ್ಲಿ ಯೂಸ್ ಮಾಡ್ತೀವಿ ಅಂದರೆ, ಯಾವುದಾದ್ರೂ ಒಂದು ಆ್ಯಕ್ಷನ್ನ ಅಥವಾ ಅಭ್ಯಾಸನ ಮುಂಚೆ ಇದ್ದು ಈಗ ಇಲ್ಲ ಅಂತ ಹೇಳಿದ್ರೆ ಅದನ್ನು ಯೂಸ್ ಟು ಯೂಸ್ ಮಾಡಬೇಕು. ವುಡ್ ಎಲ್ಲಿ ಯೂಸ್ ಮಾಡ್ತೀವಿ ಅಂದರೆ, ಈಗಲೂ ಒಂದು ವೇಳೆ ಹೋಗೋದಾದರೆ ನಾವು ವುಡ್ ಯೂಸ್ ಮಾಡ್ತೀವಿ. ಸೊ ಆ್ಯಕ್ಷನ್ನ ಕಂಟಿನ್ಯೂ ಮಾಡ್ತಾ ಇದ್ದರೂ ಇಲ್ಲದೇ ಇದ್ದರೂ ಎರಡನ್ನೂ ಯೂಸ್ ಮಾಡ್ಬೋದು. ಬಟ್ ಮಾಡದೇ ಇದ್ದಾಗ ಯೂಸ್ ಟು ಯೂಸ್ ಮಾಡಬೇಕು. I used to go but I don't go now. Okay, ಅರ್ಥ ಆಯ್ತಲ್ವಾ? So I would, I was going ಅಂತ ಬಳಸ್ತಾರೆ ತುಂಬ ಜನ. I was going ಹೇಳೋಕ್ಕಾಗಲ್ಲ. I was going ಅಂದರೆ ಪಾಸ್ಟ್ ಕಂಟಿನ್ಯೂಸ್. ಒಂದು ಸಲ ನೀವು ಹೋಗ್ತಾ ಇದ್ದುದನ್ನು ಹೇಳ್ಬೋದು. ನೀನೆಲ್ಲಿ ಹೋಗ್ತಾ ಇದ್ದೆ? Where were you going? I was going to school. ಅದು ಒಂದು ಹೊತ್ತಿಂದು.
I used to go to school daily at 8 o'clock. ಸ್ಕೂಲಿಗೆ ನಾನು ಡೈಲಿ ಪ್ರತಿದಿನ 8 ಗಂಟೆಗೆ ಹೋಗ್ತಾ ಇದ್ದೆ. I use to go ಅಥವಾ ನೀವು I would go to school at 8 o'clock. I was going to school ಅಂತ ಹೇಳೋಕ್ಕಾಗಲ್ಲ, ಅದು ಪಾಸ್ಟ್ ಕಂಟಿನ್ಯೂಸ್ ಆಗುತ್ತೆ. Okay, so we would go for long walks in the park after dinner. ರಾತ್ರಿ ಊಟದ ನಂತರ ನಾವು ಉದ್ಯಾನವನದಲ್ಲಿ ದೀರ್ಘ ನಡಿಗೆ ಹೋಗುತ್ತಿದ್ದೆವು. ನಾನು ನಿಮಗೆ ಕರೆಕ್ಟಾಗಿ ಅದು ಅರ್ಥ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ನಾನು ನಿಮಗೆ ಪದಗಳನ್ನು ರಿಟರ್ನ್ ಫಾರ್ಮೆಟಲ್ಲಿ ಏನಿರುತ್ತೆ, ಸೊ ಪಾರ್ಕ್, ಉದ್ಯಾನವನ, ದೀರ್ಘ ನಡಿಗೆ, ಲಾಂಗ್ ವಾಕ್ಸ್. ದೀರ್ಘ ನಡಿಗೆ ಅಂತ ಯಾರು ಹೇಳೋದಿಲ್ಲ, ಬಟ್ ಅದು ನಿಮಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಆ ಥರ ಹಾಕಿದ್ದೀನಿ. ಓಕೆ, ಯಾಕೆಂದರೆ ನಾವು ದೀರ್ಘ ನಡಿಗೆ ಅಂತ ನಾವು ಆಡುಭಾಷೆಯಲ್ಲಿ ಹೆಂಗೆ ಹೇಳೋಕ್ಕಾಗುತ್ತೆ? ತುಂಬ ಹೊತ್ತು ನಡ್ಕೊಂಡು ಹೋಗ್ತಿದ್ವಿ ಅಂತ ಹೇಳೋದನ್ನು ಅದು ಸೆಂಟೆನ್ಸ್ ಬೇರೆ ಆಗುತ್ತೆ ಇಂಗ್ಲೀಷಲ್ಲಿ. Okay, so we would go for long walks. ಯಾರು? ನಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ ಜೊತೆ ಅಥವಾ ಸುಮ್ಮನೆ ನಾವೇ ಹೋಗ್ತಾ ಇದ್ವಿ ಪಾರ್ಕಲ್ಲಿ, ತುಂಬ ಹೊತ್ತು ನಡ್ಕೊಂಡು ಹೋಗ್ತಾ ಇದ್ವಿ. We would go for a long walks. We used to go for a long walk ಅಂತಲೂ ಬಳಸ್ಬೋದು. ಓಕೆ, we would ಬಳಸ್ಬೋದು, would is better. And ಇಲ್ಲಿ we were going ಅಂತ ಹೇಳೋಕ್ಕಾಗಲ್ಲ. We were going ಅಂದರೆ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ನೀವು ಹೋಗಿರೋದನ್ನು ವರ್ ಯೂಸ್ ಮಾಡ್ಬೋದು. Okay, my father would read me a bed time story every night. ನಮ್ಮ ತಂದೆ ನನಗೆ ಪ್ರತಿ ರಾತ್ರಿ, ಎಸ್,
ಲಾಂಗ್ ವಾಕ್ ಅಂದ್ರೆ ಈ
ಲಾಂಗ್ ವಾಕ್ ಅಂದರೆ ಹೇಳಿದ್ನಲ್ಲಪ್ಪ, ದೀರ್ಘ ನಡಿಗೆ.
ದೂರ ನಡ್ಕೊಂಡು ಹೋಗ್ತಾ ಇದ್ವಿ ಅಂತಾನೂ ಹೇಳ್ಬೋದಾ?
ಏನು ಕೇಳಿಸ್ತಾ ಇಲ್ಲ?
ಸ್ವಲ್ಪ ಸಿಗ್ನಲ್ ಪ್ರಾಬ್ಲಮ್ ಆಯ್ತು, ಕೇಳಿಸ್ಲಿಲ್ಲ ನೀವು ಅಷ್ಟೇ.
ಲಾಂಗ್ ವಾಕ್ ಅಂದರೆ ತುಂಬ ದೂರ ನಡ್ಕೊಂಡು ಹೋಗೋದು ಅನ್ನೋ ಮೀನಿಂಗ್ ಬರುತ್ತೆ.
ಕೇಳಿಸ್ತಾ ಇದೆ ಸರ್?
ಹಾಂ, ಕೇಳಿಸ್ತಾ ಇದೆ, ಹೇಳಪ್ಪ.
ಹಾಂ ಸರ್, ಅದೇ ಅಂದ್ರೆ ಈ ಲಾಂಗ್ ಡ್ರೈವ್ ಹೋಗೋದು ಅಂತಾರಲ್ಲ, ಅದೇ ಥರ ಅಂದ್ರೆ ದೂರ ಹೋಗೋದು ಅಂತಾನೂ ಬಳಕೆ ಆಗತ್ತೆ ಅಲ್ವಾ ಸರ್?
ಹಾಂ, ಅದೇ. ಸಿ, ಲಾಂಗ್ ಡ್ರೈವ್ ಅಂದರೆ ಡ್ರೈವ್ ಮಾಡಿಕೊಂಡು ತುಂಬ ದೂರ ಹೋದರೆ ಅದಕ್ಕೆ ಲಾಂಗ್ ಡ್ರೈವ್. ಲಾಂಗ್ ವಾಕ್ ಅಂದರೆ ನಡ್ಕೊಂಡು ನೀವು ತುಂಬ ದೂರ ಹೋದರೆ ಲಾಂಗ್ ವಾಕ್. ಬಟ್ ಸಿ, ಅದಕ್ಕೆ ನಾವು ಅದಕ್ಕೊಂದು ಪದ ಇಲ್ವಲ್ವ ಕನ್ನಡದಲ್ಲಿ? ದೀರ್ಘ ನಡಿಗೆ, ಲಾಂಗ್ ವಾಕ್, ಉದ್ದದ ನಡಿಗೆ ಅಂತ ಆಗುತ್ತಲ್ವ? ಬಟ್ ಇಂಗ್ಲೀಷಲ್ಲಿ ಅದನ್ನು ಲಾಂಗ್ ವಾಕ್ ಅಂತ ಹೇಳ್ತೀವಿ. Long walk, long drive. Long ಡ್ರೈವಿಗೆ ನೀವು ಕನ್ನಡದಲ್ಲಿ ಏನಂತೀರಾ? ತುಂಬ ದೂರ ಡ್ರೈವ್ ಮಾಡ್ಕೊಂಡು ಹೋಗೋದು ಅಲ್ವಾ? ಬೇರೆ ಏನು ಹೇಳೋಕ್ಕಾಗುತ್ತೆ? There is no specific phrase for that. ಅದಕ್ಕೆ ನಾನು ಇಲ್ಲಿ ದೀರ್ಘ ನಡಿಗೆ ಅಂತ ಹಾಕಿರೋದು, ಅರ್ಥ ಆಗಲಿ ಅನ್ನೋ ಕಾರಣಕ್ಕೋಸ್ಕರ. ಬಟ್ ನಾವು ಇದನ್ನು ಕಾಮನ್ ಆಗಿ ಯೂಸ್ ಮಾಡೋದಿಲ್ಲ ಕನ್ನಡದಲ್ಲಿ ಅಲ್ವಾ? ಹಾಗೆ my father would read me a bed time story every night.
ಹಾಂ sir.
ನಮ್ಮ ತಂದೆ ನನಗೆ ಪ್ರತಿ ರಾತ್ರಿ ಮಲಗುವಾಗ ಕಥೆಯನ್ನು ಓದುತ್ತಿದ್ದರು, ಕತೆ ಹೇಳ್ತಿದ್ರು. Read me a bed time story. Bed time story ಅಂದರೆ ಮಲಗೋಕ್ಕಿಂತ ಮುಂಚೆ ಕೇಳುವಂಥ ಸ್ಟೋರಿ. ಎಲ್ಲರೂ ನಾವು ಬೆಡ್ ಟೈಮ್ ಸ್ಟೋರಿ ಕೇಳಿ ನಿದ್ದೆ ಮಾಡಿದ್ದೀವಿ, ರೈಟ್, ಚಿಕ್ಕ ವಯಸ್ಸಲ್ಲಿ. ಸೊ ನಮ್ಮಪ್ಪ, ನಮ್ಮಮ್ಮ, ನಮ್ಮಜ್ಜಿ ಹೇಳ್ತಾ ಇದ್ರು, ಕತೆಗಳನ್ನು ಹೇಳ್ತಾ ಇದ್ರು. ಅಲ್ಲಿ ನಾವು ವುಡ್ಡೇ ಹಾಕಬೇಕು. Was, my father was reading bed time story ಅಂತ ಹೇಳಲ್ಲ, my father would read.
ಓಕೆ, ಹಾಗೆ I would ride my bike to school every day. ಇಲ್ಲಿ ಬೈಕ್ ಅಂದರೆ ಸೈಕಲ್, ಆ್ಯಕ್ಚುಲಿ ಮೋಟ್ರ್ ಬೈಕ್ ಅಂದರೆ ನಾವು ಹೇಳೋ ಬೈಕು. ಇಂಗ್ಲೀಷಲ್ಲಿ ಬರೀ ಬೈಕ್ ಅಂದರೆ ಸೈಕಲ್, ಸೈಕಲಿಗೆ ಬೈಕ್ ಅಂತ ಹೇಳೋದು. ಮೋಟರ್ ಇರುವಂಥದ್ದು ಮೋಟರ್ ಬೈಕ್, which is ನಾವು ಕಾಮನ್ ಆಗಿ ಬೈಕ್ ಅಂತ ಹೇಳ್ತೀವಿ. I would ride my bike to school every day. ನಾನು ಪ್ರತಿದಿನ ಶಾಲೆಗೆ ಬೈಕ್ನಲ್ಲಿ ಹೋಗುತ್ತಿದ್ದೆ ಅಥವಾ ನಾನು ಬೈಕನ್ನು ಸವಾರಿ ಮಾಡ್ಕೊಂಡು ಹೋಗ್ತಾ ಇದ್ದೆ. I would ride, ಸವಾರಿ. He would listen to the radio while having breakfast. He would listen to the radio while having breakfast. Especially me, ನಾನು ಬ್ರೇಕ್ಫಾಸ್ಟ್ ತಿಂಡಿ ತಿನ್ಬೇಕಾದ್ರೆ, ಊಟ ಮಾಡಬೇಕಾದ್ರೆ ರೇಡಿಯೋ ಕೇಳ್ತಾ ಇದ್ದೆ. ಅವಾಗೆಲ್ಲ ರೇಡಿಯೋ ಕೇಳ್ತಾ ಇದ್ದೆ. I would, okay, he would ಅವನು. I would listen to the radio while having breakfast. ತಿಂಡಿ ತಿನ್ನಬೇಕಾದ್ರೆ, ಊಟ ಮಾಡಬೇಕಾದ್ರೆ ಎಲ್ಲ ನಾನು ರೇಡಿಯೋ ಕೇಳ್ತಾ ಇದ್ದೆ. So I was listening to radio ಅಲ್ಲ, I would. ತುಂಬ ಜನ ಇದರ ಇದು ಮಿಸ್ಟೇಕ್ ಮಾಡ್ತಾರೆ. I was listening ಅಂತ ಹೇಳ್ತಾರೆ. I was listening ಅಂದರೆ ಒಂದು ಹೊತ್ತು. ಇಲ್ಲೇನಿದು ಪಾಸ್ಟ್ ಹ್ಯಾಬಿಟ್. ಪಾಸ್ಟ್ ಹ್ಯಾಬಿಟ್ ಅಂದರೆ ಇವೆಲ್ಲ ನಮಗೆ ಅಭ್ಯಾಸಗಳು ಅಥವಾ ರಿಪೀಟೆಡ್ ಆ್ಯಕ್ಷನ್, ಪದೇ ಪದೇ ಆಗುವಂತಹ ಕ್ರಿಯೆಗಳು. ಇಲ್ಲಿ ನಾವು ಅದನ್ನು ತಗೊಂಡ್ರೆ I would visit, ಇದು ನಮಗೆ ಅಭ್ಯಾಸವಾಗಿತ್ತು. ಅಜ್ಜ ಅಜ್ಜಿ ಮನೆಗೆ ಹೋಗೋದು ಅಭ್ಯಾಸವಾಗಿತ್ತು, ಅಥವಾ ಪದೇ ಪದೇ ನಾವು ಹೋಗ್ತಾ ಇದ್ವಿ. ಪದೇ ಪದೇ ಮಾಡುವಂಥದ್ದು ಅಥವಾ ಅಭ್ಯಾಸನ ನಾವು ಪಾಸ್ಟ್ ಹ್ಯಾಬಿಟ್ಸ್ ಅಥವಾ ರಿಪೀಟೆಡ್ ಆ್ಯಕ್ಷನ್ ಅಂತ ಹೇಳ್ತೀವಿ. We would go for long walks ಅಂದರೆ ಲಾಂಗ್ ವಾಕ್ಸಿಗೆ ನಾವು ಆಗಾಗ ಹೋಗ್ತಾ ಇದ್ವಿ. ಅದನ್ನು ಒಂದು ಅಭ್ಯಾಸವಾಗಿ ಮಾಡ್ಕೊಂಡಿದ್ರೆ ಅದು ಅಭ್ಯಾಸ ಅಂತ ಹೇಳು. ಲಾಂಗ್ ವಾಕ್ ಹೋಗೋ ಅಭ್ಯಾಸ ನಮಗಿತ್ತು ಅಂತ ನೀವು ಹಿಂಗೆ ಹೇಳೋದಾದರೆ ಹಿಂಗೆ ಹೇಳಿದ್ರು ಸಾಕು. We would go for long walks in the park, ಆ ಅಭ್ಯಾಸ ನಮಗಿತ್ತು. We had a habit of going for long walks ಅಂತಲೂ ಹೇಳ್ಬೋದು. ಅದು ಬೇರೆ ಸೆಂಟೆನ್ಸ್ ಆಗುತ್ತೆ. Okay, my father would read. ಅವರು ಯಾವಾಗ ಪ್ರತಿ ಅಂದರೆ ಡೈಲಿ ಅಲ್ಲ, ಟೈಮ್ ಸಿಕ್ಕಿದಾಗೆಲ್ಲ ಅವರು ನನಗೆ ಓದ್ತಾ ಇದ್ರು. ಅದೊಂದು ಅಭ್ಯಾಸ ಆಗಿಬಿಟ್ಟಿತ್ತು ಅವರಿಗೆ, ಅಥವಾ ನನಗೂ ಅಭ್ಯಾಸ ಆಗಿಬಿಟ್ಟಿತ್ತು. ಓಕೆ, ಅಥವಾ ಅವರು ಪದೇ ಪದೇ ಅದನ್ನು ಮಾಡ್ತಿದ್ರು ನಮ್ಮ ತಂದೆ. I would visit the library every weekend to borrow books. ನಾನು ಲೈಬ್ರರಿಗೆ ಪ್ರತಿ ವಾರ, ಪ್ರತಿ ವೀಕೆಂಡಲ್ಲಿ ಭೇಟಿ ಕೊಡ್ತಾ ಇದ್ದೆ. ಅಂದರೆ ನಾನು ಲೈಬ್ರರಿಗೆ ಪ್ರತಿ ವೀಕೆಂಡಲ್ಲಿ ಹೋಗ್ತಾ ಇದ್ದೆ ಪುಸ್ತಕ ತರಲಿಕ್ಕೆ, ಓದಲಿಕ್ಕೆ ಪುಸ್ತಕ ತರಲಿಕ್ಕೆ. Okay, I would visit, I used to visit ಅಂತ ಹೇಳ್ಬೋದು. I was visiting ಅಲ್ಲ. ನಾನು ಪ್ರತಿ ವಾರಾಂತ್ಯದಲ್ಲಿ ಪುಸ್ತಕಗಳನ್ನು ತರಲು ಗ್ರಂಥಾಲಯಕ್ಕೆ ಭೇಟಿ ನೀಡುತ್ತಿದ್ದೆ. ಸಿ, ಇಲ್ಲಿ ತರಲು, ಟು ಬಾರೋ, ಬಾರೋ ಅಂದರೆ ತರಲು ಅಂತ ಹಾಕಿದ್ದೀನಿ. ತಂದು ವಾಪಸ್ ಕೊಡುವುದಕ್ಕೆ ಬಾರೋ ಅಂತ ಹೇಳೋದು. ಓಕೆ, ಅರ್ಥ ಆಯ್ತಲ್ಲ? So what was this? ಇದು examples for past habits and repeated action. Okay, ನಾವು let's see would examples for past refusals. ಇದು ಸೇಮ್. ಇದು ರೆಫ್ಯೂಸಲ್ಸ್ ಅಂದರೆ ನೆಗೆಟಿವ್ ಆಗುತ್ತೆ ಅಷ್ಟೇ. ಇದು ಜಸ್ಟ್ ಎಕ್ಸಾಂಪಲ್ ನೋಡಿ ಇಲ್ಲಿ. He would not listen, he would not listen to anyone's advice. ಅವನು ಯಾರ ಅಡ್ವೈಸನ್ನು ಕೇಳ್ತಿರ್ಲಿಲ್ಲ. ಸೊ ಇದು ನೆಗೆಟಿವ್ ಆಯಿತು, ಕೇಳ್ತಾ ಇರಲಿಲ್ಲ. ರೆಫ್ಯೂಸಲ್. ಸಿ, ಅಡ್ವೈಸ್ ಕೇಳದೇ ಇರೋದು ನಿರಾಕರಣೆ ತಾನೆ. ನೀವೇನಾದ್ರು ನನಗೆ ಅಡ್ವೈಸ್ ಮಾಡ್ತೀರಾ, ಅದು ನಾನು ಮಾಡಲ್ಲ ಅಂತ ಹೇಳೋದು, that is refusal, ಅಂದರೆ ನಿರಾಕರಿಸೋದು. ನಾನು ನಿರಾಕರಣೆ ಅಂತ ಬಂದಾಗ ನೀವು ವುಡ್ not ಹಾಕಬೇಕು, ವುಡ್ not R wouldn't ಹಾಕ್ಬೋದು. He wouldn't or he would not listen to anyone's advice, no matter how helpful. So ಇದು ನೋ ಮ್ಯಾಟರ್ ಇದಿದೆಯಲ್ಲ, ಇದು ಫ್ರೇಸ್. ಇದು ನೋ ಮ್ಯಾಟರ್, ನೋ ಮ್ಯಾಟರ್ ಅಂದರೆ ಏನೇ ಆದರೂ ಸಹ.
ಅಥವಾ ನೋ ಮ್ಯಾಟರ್ how helpful, ಅದು ಎಷ್ಟೇ ಸಹಾಯಕರವಾಗಿದ್ರೂ ಸಹ ಆ ಅಡ್ವೈಸನ್ನು ಅವನು ತಳ್ಳಿ ಹಾಕ್ತಾ ಇದ್ದ. He would not listen to anyone's advice. Okay, ಅವನು ಎಷ್ಟೇ ಸಹಾಯಕರ ಸಲಹೆಗೂ ಕಿವಿಗೊಡುತ್ತಿರಲಿಲ್ಲ. ಕಿವಿಗೊಡದೆ ಇರುವುದು ಅಂದ್ರೇನು? ನಿರಾಕರಿಸುವುದು ಅಲ್ವಾ? He would never eat her vegetables no matter how much we tried. Okay, she would never eat her vegetables ಅಂದರೆ ಮಕ್ಕಳಿಗೆ ತರಕಾರಿ ತಿನ್ನಿ ಅಂತ ಅಮ್ಮ ಪೇರೆಂಟ್ಸ್ ಹೇಳ್ತಾ ಇರ್ತಾರೆ. ಈಗ ಪೇರೆಂಟ್ಸು ಮಕ್ಕಳ ಚೈಲ್ಡ್ಹುಡ್ ಬಗ್ಗೆ ಮಾತಾಡೋದಾದರೆ, ನನ್ನ ಮಗಳು ಅವಳು she would never eat her vegetables, ಅವಳಿಗೆ ತರಕಾರಿ ಕೊಟ್ಟರೆ ತಿಂತಾನೇ ಇರಲಿಲ್ಲ, ಅವಳು ತಿಂತಾನೇ ಇರಲಿಲ್ಲ ಅಂದರೆ ಇದರ ಅರ್ಥ ಏನು? ನಿರಾಕರಣೆ ಅದು. No matter how much we tried, ನಾವು ಎಷ್ಟೇ ಪ್ರಯತ್ನ ಪಟ್ಟರು, ನಾವು ಎಷ್ಟೇ ಪ್ರಯತ್ನಿಸಿದರೂ ಅವಳು ತನ್ನ ತರಕಾರಿಗಳನ್ನು ತಿನ್ನುತ್ತಿರಲಿಲ್ಲ. ಈ ತಿನ್ನುತ್ತಿರಲಿಲ್ಲ, ಕಿವಿಗೊಡುತ್ತಿರಲಿಲ್ಲ, ಕೇಳುತ್ತಿರಲಿಲ್ಲ, ಈ ತಿರಲಿಲ್ಲನೇ ವುಡ್ not. ಅಂದರೆ ಇದು ಒಂದ್ಸಲ ಆಗೋದಲ್ಲ, ಪದೇ ಪದೇ ಆಗುವಂಥದ್ದು. My dog would not come inside even when it started to rain. ಮಳೆ ಬರಲು ಶುರುವಾದರೂ ನನ್ನ ನಾಯಿ ಒಳಗೆ ಬರುತ್ತಿರಲಿಲ್ಲ. ನಾಯಿಗಳಿಗೆ ನಾಯಿ ಮಕ್ಕಳಿಗೂ ಸಹ ಅದೊಂದು ಆಟ ಅಂತ ಅಂದ್ಕೊಂಡ್ರೆ, ನಾಯಿ ಹೊರಗಡೆ ಮಳೆಯಲ್ಲಿ ಆಟ ಆಡ್ತಾ ಇರುತ್ತೆ, ಅಲ್ಲ ಹೊರಗಡೆ ಆಟ ಆಡ್ತಿರುತ್ತೆ, ಮಳೆ ಬರ್ತಾ ಇರುತ್ತೆ, ಆದರೂ ನಾಯಿ ಮಳೆಯಲ್ಲೇ ಆಟ ಆಡೋಕ್ಕೆ ಶುರು ಮಾಡುತ್ತೆ ಹೊರತು ಮನೆ ಒಳಗೆ ಬರಲಿಕ್ಕೆ ಅದು ಒಪ್ತಾ ಇರಲಿಲ್ಲ. My dog would not come inside even when it started to rain. ಮಳೆ ಬರಲು ಶುರುವಾದರೂ ಕೂಡ ನಾಯಿ ಒಳಗಡೆ ಬರಲಿಕ್ಕೆ ನಿರಾಕರಿಸ್ತಾ ಇತ್ತು ಅಂತ ಅರ್ಥ, refusal. He would not do his homework unless someone was watching him. ಈಗ ಇದೇ ಪೇರೆಂಟ್ಸು ಮಕ್ಕಳ ಬಗ್ಗೆ ಮಕ್ಕಳು ದೊಡ್ಡವರಾದ್ಮೇಲೆ ಮಕ್ಕಳದು ಬಾಲ್ಯದ ಬಗ್ಗೆ ಅವ್ರು ಕಂಪ್ಲೇಂಟ್ ಹೇಳೋದಾದರೆ ಅಥವಾ ಏನಾದರೂ ಹೇಳೋದಾದರೆ, ಇವನು ನನ್ನ ಮಗ ಅವ್ನು ಯಾರಾದರೂ ಹೋಮ್ವರ್ಕ್ ಮಾಡು ಅಂತ ಹೇಳಿದ್ರೆ, ಹೋಮ್ವರ್ಕ್ ಮಾಡು ಅಂತ ಹೇಳ್ಬಿಟ್ಟು ಹೋದರೆ ಅವನು ಮಾಡ್ತಾ ಇರಲಿಲ್ಲ. ಯಾರಾದರೂ ಅವನ್ನ ನೋಡ್ತಾನೆ ಇರಬೇಕು, ಆಗ ಮಾತ್ರ ಅವನು ಹೋಮ್ವರ್ಕ್ ಮಾಡ್ತಿದ್ದ. ಇದಕ್ಕೆ ನೀವು ಹೇಳೋದಾದರೆ, he would not do his homework, ಅವನು ಹೋಮ್ವರ್ಕ್ ಮಾಡ್ತಿರ್ಲಿಲ್ಲ. Unless someone was watching him, ಯಾರಾದರೂ ಒಬ್ಬರು ಅವನ್ನ ನೋಡ್ತಾ ಇರಬೇಕು, ಅಲ್ಲಿವರೆಗೂ ಅವನು ಹೋಮ್ವರ್ಕ್ ಮಾಡ್ತಾ ಇರಲಿಲ್ಲ ಅನ್ನೋ ಮೀನಿಂಗ್ ಬರುತ್ತೆ. ಮಾಡುತ್ತಿರಲಿಲ್ಲ. ಓಕೆ, ನೆಕ್ಸ್ಟ್ ನೋಡಿ ಯಾರನೇದು, she would not talk about her feelings no matter how much I asked. ಅಂದರೆ ನಾನು ಎಷ್ಟೇ ಪ್ರಯತ್ನ ಪಟ್ಟರು, ನಾನು ಎಷ್ಟೇ ಕೇಳಿದರೂ ಅವಳು ತನ್ನ ಭಾವನೆಗಳ ಬಗ್ಗೆ ಮಾತನಾಡುತ್ತಿರಲಿಲ್ಲ. ಓಕೆ, ಸೊ ಅವರಿಗೆ ಅದನ್ನು ಹೇಳ್ಕೊಳ್ಬೇಕು ಅಂತ ಅನಿಸ್ತಾ ಇರಲ್ಲ, ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ. ನಾನು ಎಷ್ಟೇ ಪ್ರಯತ್ನ ಪಟ್ಟರು ಅವಳು ಅವಳ ಭಾವನೆಗಳ ಬಗ್ಗೆ ನನ್ನ ಹತ್ರ ಹೇಳ್ತಾನೆ ಇರಲಿಲ್ಲ. She would not talk about her feelings. She would not talk about her feelings no matter how much I asked. ಈ ನೋ ಮ್ಯಾಟರ್ ಅನ್ನೋದು ಫ್ರೇಸು, ಅದು ಯೂಸ್ ಮಾಡಿ ಏನೇನು ಸೆಂಟೆನ್ಸ್ ಬಳಸ್ಬೋದು ಅನ್ನೋದನ್ನು ಮುಂದೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಅಂದರೆ ಅದು ಜಸ್ಟ್ ಒಂದು ವೀಡಿಯೋ ಹಾಕ್ತೀನಿ, ಸೆಂಟೆನ್ಸ್ ನೋಡ್ಕೊಳ್ಳಿ, PDF ಇದೆ, PDF ಹಾಕ್ಕೊಡ್ತೀನಿ. No matter how, no matter what, no matter where, ಅಂದರೆ ಏನೇ ಆದರೂ, no matter how much I asked, no matter, doesn't matter, no matter, ಅನ್ನೋ ಮೀನಿಂಗ್ ಇದೆ. It doesn't matter, ಅದರಿಂದ ಏನೂ ತೊಂದರೆ ಆಗಲ್ಲ, ನೋ ಪ್ರಾಬ್ಲಮ್ ಅಂತ ಹೇಳ್ತೀವಲ್ಲ ಆ ಥರ. No matter how much I asked, ನಾನು ಎಷ್ಟೇ, ಇಲ್ಲಿ ನೋ ಮ್ಯಾಟರ್ ಅಂತಲೇ ಹಾಕ್ಬೇಕು ನೀವು. About her feelings how much I asked ಹಾಕೋಕ್ಕಾಗಲ್ಲ. No matter, ನಾನು ಎಷ್ಟೇ ಕೇಳಿದರು, ಎಷ್ಟೇ ಕೇಳಿದರು ಅದನ್ನು ಲೆಕ್ಕಿಸದೆ ಅವಳವಳ ಇದನ್ನು ಹೇಳ್ತಾ ಇರಲಿಲ್ಲ ಅನ್ನೋ ಮೀನಿಂಗ್ ಬರುತ್ತೆ. ಓಕೆ, ಸೊ ನೆಕ್ಸ್ಟ್ ನೋಡೋಣ ಫಿಫ್ತ್ ಒನ್. ಇದು in reported speech. Reported speech already ನಾನು ನಿಮಗೆ ಹೇಳಿದ್ದೀನಿ. ರಿಪೋರ್ಟೆಡ್ ಸ್ಪೀಚಲ್ಲಿ will ಬಂದರೆ ವುಡ್ ಹಾಕಬೇಕು ಅಷ್ಟೇ, ಅದೇನು ಜಾಸ್ತಿ ಏನು ಹೇಳೋವಾಗಿಲ್ಲ. I will call you tomorrow, ನಾಳೆ ನಾನು ನಿಮ್ಮನ್ನು ಕಾಲ್ ಮಾಡ್ತೀನಿ. She said she would call me. So ಇಲ್ಲಿ will call becomes would call. ಅವಳು ನಾಳೆ ನನಗೆ ಕರೆ ಮಾಡುವುದಾಗಿ ಹೇಳಿದಳು. They will help us with the project. Will help becomes would help. ಅವರು ಯೋಜನೆಗೆ ನಮಗೆ ಸಹಾಯ ಮಾಡುವುದಾಗಿ ಅವನು ತಿಳಿಸಿದ. Okay, I will arrive by noon. ನಾನು ಮಧ್ಯಾಹ್ನ 12 ಗಂಟೆ ಒಳಗೆ ಬರ್ತೀನಿ. He told me he would. So I will ಇಲ್ಲಿ he would ಆಗುತ್ತೆ, ಅಲ್ಲ, will arrive becomes would arrive ಅಷ್ಟೇ. ರಿಪೋರ್ಟೆಡ್ ಸ್ಪೀಚಲ್ಲಿ ಇದು ವಿಲ್ ಇರೋದು ವುಡ್ ಆಗುತ್ತೆ ಅಷ್ಟೇ, ಅದು ಆಲ್ರೆಡಿ ನಾನು ಹೇಳಿದ್ದೀನಿ. Okay, so let's move on. Next ನೋಡಿ, ಆರನೇದು, to express preferences or desires in a polite and indirect way. Preferences ನಾನು ಹೇಳಿದೆ, ನಮ್ಮ ಆದ್ಯತೆ ಮತ್ತು ನಮಗೆ ಆ ಸಣ್ಣ ಸಣ್ಣ ಆಸೆಗಳನ್ನು ನಾವು ಹೇಳುವ, ಅಂದರೆ ಸ್ವಲ್ಪ ಬೇರೆ ರೀತಿ ಪೊಲೈಟಾಗಿ ಹೇಳೋದು. ಉದಾಹರಣೆಗೆ, ನಾನು ಕಾಫಿಗಿಂತ ಚಹಾಗೆ ಆದ್ಯತೆ ನೀಡುತ್ತೇನೆ. I would prefer tea over coffee. I would prefer tea over coffee. ಈಗ ನಿಮ್ಮ ಮನೆಗೆ ನಾನು ಬಂದೆ ಅಂತ ಹೇಳಿದ್ರೆ, ನೀವು ಸರ್ ಟೀ ತಗೋತೀರಾ, ಕಾಫಿ ಕುಡಿತೀರಾ, ಟೀ ಕುಡಿತೀರಾ ಅಂತ ಕೇಳಿದ್ರೆ ನಾನು ಹೇಳ್ತೀನಿ I would prefer tea over coffee. ಅಥವಾ ನಾನು ಹೇಳ್ಬೋದು ಒಂದೇ ಸೆಂಟೆನ್ಸ್ ಒಂದೇ ವರ್ಡಲ್ಲಿ ಹೇಳ್ಬೋದು, ಕಾಫಿ ಅಥವಾ ಟೀ ಅಂತ ಹೇಳ್ಬೋದು. ಬಟ್ ಅದನ್ನು ನಾನು ಇನ್ನೂ ಇದಾಗಿ ಹೇಳಬೇಕಾದ್ರೆ I would prefer coffee ಅಷ್ಟು ಹೇಳಿ ನಿಲ್ಲಿಸ್ಬೋದು. ಅಥವಾ I would prefer coffee over tea please, ಟೀಗಿಂತ ನಾನು ಕಾಫಿಗೆ ಮುಖ್ಯತ್ವ ಕೊಡ್ತೇನೆ ಅಂತ ಹೇಳೋದು. ಇಲ್ಲಿ ಏನಿದೆ, I would prefer tea over coffee, <laughs> ಇಲ್ಲಿ ಉಲ್ಟಾ ಇದೆಯಲ್ಲ. ಓಕೆ, ನೆಕ್ಸ್ಟ್ ನೋಡಿ, she would rather stay home tonight than go out. She would rather, ಇಲ್ಲಿ ವುಡ್ಡಿಗೆ ನಾವು ರಾದರ್ ಯೂಸ್ ಮಾಡ್ತೀವಿ. ರಾದರ್ ಯೂಸ್ ಮಾಡೋದೇ ಬೇರೆ ಕಂಡೀಷನ್ಸಲ್ಲಿ. ಓಕೆ, ಅದು ಸಪ್ರೇಟಾಗಿ ಹೇಳ್ತೀನಿ ನಾನು. ಇಲ್ಲಿ just I would rather stay, I would stay, ಇಲ್ಲಿ ರಾದರ್ ಯೂಸ್ ಮಾಡದೇ ಇದ್ರೂ ಆ ಸೆಂಟೆನ್ಸ್ ಅದೇ ಮೀನಿಂಗ್ ಇರುತ್ತೆ. I would stay home tonight than go, ಇಲ್ಲಿ ದ್ಯಾನ್ ಇರೋದ್ರಿಂದ ನಾವು ರಾದರ್ ಹಾಕಿದ್ದೀವಿ. ಓಕೆ, ಸೊ ಅಲ್ಲ, I would ಅಲ್ಲ, she would rather stay home tonight than go out. ಅವಳು ಹೊರಗೆ ಹೋಗೋದಕ್ಕಿಂತ ಈ ರಾತ್ರಿ ಮನೆಯಲ್ಲಿಯೇ ಇರುತ್ತಾಳೆ. She would rather stay home. Rather ಎಲ್ಲಿ ಯೂಸ್ ಮಾಡಬೇಕು ಅಂತ ನಾನು ಹೇಳ್ತೀನಿ ಆಮೇಲೆ. ಅವನು ಬೆಳಿಗ್ಗೆ ಸಭೆಯನ್ನು ಇಟ್ಟುಕೊಳ್ಳಲು ಬಯಸುತ್ತಾನೆ. He would like to have the meeting in the morning. Meeting ಯಾವಾಗ ಇಟ್ಕೋಬೇಕು ಅಂತ ಹೇಳ್ತೀಯ ಅವನು? ಸೊ ಮೀಟಿಂಗನ್ನು ನೈಟ್ ಬೇಡ, ಮಧ್ಯಾಹ್ನ ಬೇಡ, ಬೆಳಗ್ಗೆ ಇಟ್ಕೊಳ್ಳೋಣ ಅಂತ ಹೇಳ್ತಿದ್ದಾನೆ ಅವನು. He would like or I would like to have the meeting in the morning, ಅಥವಾ or they would like to have the meeting in the morning. Meeting ಯಾವಾಗ ಇಟ್ಕೊಳ್ಳೋಣ ಅಂತ ಹೇಳ್ತಿದ್ದಾರೆ ಅವರು? ಅವರು ಬೆಳಗ್ಗೆ ಇಟ್ಕೊಳ್ಳೋಣ ಅಂತ ಹೇಳ್ತಿದ್ದಾರೆ ಅಂತ ಹೇಳೋದಾದ್ರೆ ಯಾ they say, ಅಥವಾ ಅದನ್ನು ನಾವು ಇಂಡೈರೆಕ್ಟ್ ಸ್ಪೀಚಾಗಿ ಹೇಳೋದಾದ್ರೆ, ಅಥವಾ ನಾವಾಗೆ ಹೇಳೋದಾದ್ರೆ yeah they would like to have the meeting in the morning.
Okay, we would choose the blue one instead of the red one. ಅಂದರೆ ನಾವು ಕೆಂಪು ಬಣ್ಣಕ್ಕೆ ಬದಲಾಗಿ ನೀಲಿ ಬಣ್ಣವನ್ನು ಆಯ್ಕೆ ಮಾಡುತ್ತೇವೆ. ಇನ್ಸ್ಟೆಡ್ ಬದಲಾಗಿ, ವುಡ್ ಚೂಸ್ ಆಯ್ಕೆ ಮಾಡುತ್ತೇವೆ. I would rather read a book than watch TV. I would rather read a book than watch TV. ನಾನು ಟಿವಿ ನೋಡೋದಕ್ಕೆ ಬದಲು ಪುಸ್ತಕನ ಓದ್ತೀನಿ, ಅದೇ ಒಳ್ಳೇದು ನನಗೆ. She would <clears throat> rather walk than drive. Drive ಮಾಡೋದಕ್ಕಿಂತ ಅವಳು ವಾಕ್ ಮಾಡೋಕ್ಕೆ ತುಂಬ ಇಷ್ಟಪಡ್ತಾಳೆ. She would rather walk than drive. Okay, right. ಇನ್ನು ಮೂರು ಇದೆ. ಯಾವ್ದ್ಯಾವುದು? To make invitations, to wish about, to express opinions. ಇದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. Right, okay, right, we'll see in the next class. Good night, everyone.